10 ಗಂಟೆಗೆ ಟ್ರಿಪ್ ಹೋಗೋಕೆ 8 ಗಂಟೆಗೆ ಪ್ಯಾಕ್ ಮಾಡ್ತಾವ್ರೆ.
ಏನು ಮಾಡೋಣ ನಾವು, ಯಾರಿಗೆ ಹೇಳೋಣ? ಈಗ ನಂದು ಪ್ಯಾಕಿಂಗ್ ಸ್ಟಾರ್ಟ್ ಆಯಿತು. ಟೈಮ್ ಬಂದು 8:30, 9 ಗಂಟೆ, 9:30 ಅಷ್ಟರಲ್ಲಿ ವೆಹಿಕಲ್ ಬರುತ್ತೆ. ಎಲ್ಲರ ಮುಖ ಫೋಕಸ್ ಆಯ್ತಾ ಇದೆ. ಎಲ್ಲರಿಗೂ ಹಾಯ್. ಖುಷಿಯಾಗಿ ಹೋಗ್ತಿದೀವಿ, ಬರ್ಬೇಕಾದ್ರು ಇದೇ ತರ ಹಿಂಗೆ ಖುಷಿಯಾಗಿ ಬರ್ಬೇಕು. 10 ಗಂಟೆಗೆ ಬಂದ್ಬಿಟ್ಟಿದೀವಿ. ನಮ್ ಚೀಟಿ ಈಗ ಡ್ರೆಸ್ಸಿಂಗ್ ರೂಮ್ ಆಗಿದೆ. ಬಿಸ್ನೆಸ್ ಚೆನ್ನಾಗ್ ಬಂತಲ್ವಾ? ಓ ಇರೋಣ ಇರೋಣ ಇರೋಣ. ಈಗ ನಾವು ಹೊಸ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ, ಬನ್ನಿ.
ಕಲರ್ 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 ಎಲ್ಲ ಕಲರ್ಗಳಿದಾವೆ, ವೈಟ್ ಒಂದಿಲ್ಲ. ಯಾವ ಮೇಡಮ್ ಫಾರಿನ್ ಬಂದಂಗಿದ್ದೀರಾ?
ದರ್ಶನ ಚೆನ್ನಾಗಾಯ್ತು, 5 ನಿಮಿಷದಲ್ಲಿ ದರ್ಶನ ಆಯ್ತು. ಈಗ ಎಲ್ಲ ಪ್ರಸಾದಕ್ಕೆ ಹೋಗ್ತಾ ಇದ್ವಿ.
ಅಕ್ಕ ಇಷ್ಟ ಆಯ್ತಾ?
ಮಾಡ್ಕೊಂಡು ಜೋಗ್ ಫಾಲ್ಸ್ ನೋಡಕ್ ಹೋಗ್ತಿದೀವಿ. ಕರೆಕ್ಟ್ ಟೈಮಿಗೆ ಬಂದಿದೀವಿ. ಫಾಗ್ ಹೋಗಿ ಕ್ಲಿಯರ್ ಆಗಿ ಮುಂದೆ ಬನ್ನಿ, ಮುಂದೆ ಬನ್ನಿ. ಟಿ ಪಂಚರ್ ಆಗಿದೆ. ಶಿರ್ಸಿಗೆ ಹೋಗ್ತಿದ್ವಿ. ಜೋಗ್ ನೋಡಿ ಗಾಯ್ಸ್, ಎಲ್ಲ ಮಳೆಯಲ್ಲಿ ಡ್ಯಾನ್ಸು.
ಅಲ್ಲೋಗಡೆ ಹೆಂಗ್
ಹೆಂಗಿದೆ ಅಣ್ಣ?
ಏ ನಮಗೂ ಸಖತ್ತಾಗಿದೆ.
ಸಖತ್ತಾಗಿದೆ,
ಇಲ್ಲೇ ಮನೆ ಕಟ್ಟಿ
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ. ದರ್ಶನ ಆಯ್ತು, ಪ್ರಸಾದ ಸಿಕ್ತು. ಅದೇ ಎಲ್ಲ ಹೇಳ್ತಿರೋದು, ಹೋಗಿದ್ ಕಡೆ ಎಲ್ಲ ಇದೇ ತರ ಆಗ್ಬಿಟ್ರೆ ಇದೆಯಲ್ಲಣ್ಣ.
ತಗೊಂತೈತಿ. ಹಾ, ನೀರ್ ಕೊಡಿ ಹಂಗೆ.
ಮ್ಯಾಗಿ ಹೆಂಗೈತೆ?
ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತಾವ್ರೆ. ಇವಾಗ 10 ಗಂಟೆಗೆ ಟ್ರಿಪ್ ಹೋಗೋಕೆ 8 ಗಂಟೆಗೆ ಪ್ಯಾಕ್ ಮಾಡ್ತಾವ್ರೆ.
ಏನು ಮಾಡೋಣ ನಾವು, ಯಾರಿಗೆ ಹೇಳೋಣ? ಇದು ಲಾಸ್ಟ್. ಈಗ ಹೋಗೋಗಿ ಕಳದ ಬರುವಾಗ ಕಳದ ಗೊತ್ತಿಲ್ಲ, ತಾಳಿ ಇದು ನೈಟ್ ಡ್ರೆಸ್, ಇದು ನಾಳೆ ಇಕ್ಕಳಕ್ಕೆ, ಸೀರೆ ಆದ್ಮೇಲೆ ಇಕ್ಕಳದು. ಈಗ ಯಾವ್ದು ಇಕ್ಕಳೋದು ಗೊತ್ತಿಲ್ಲ. ಬಟರ್ಫ್ಲೈ ಸೀರೆ
ಬ್ಲೂ ಕಲರ್ ಯಾವುದು?
ಶ್ವೇತಂದು ಚೂರು ಚೂರು ಸುಮಾರು ಮಾಡು
ಫುಲ್ ಮಾಡಬೇಕಾ? ನೀನು ಬೇಗ ಬೇಗ ಇಕ್ಕೋಬೇಕು.
ಸಾಕು. ಈಗ ನಂದು ಪ್ಯಾಕಿಂಗ್ ಸ್ಟಾರ್ಟ್ ಆಯಿತು. ಟೈಮ್ ಬಂದು 8:30, 9 ಗಂಟೆ, 9:30 ಅಷ್ಟರಲ್ಲಿ ವೆಹಿಕಲ್ ಬರುತ್ತೆ. ಹೇಳಿ ಬನ್ನಿ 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 ಬನ್ನಿ.
ಹುಚ್ಚುಚ್ರ ತರ ಇದೀವಿ, ಗಾಡಿ ಬಿಡ್ತಾರೆ. ಜೊತೆ ಬಂದಿದ್ರೆ ಆಯ್ತು ಕಣಕ್ಕ.
ಈ ಬಸ್ಸನ್ನು ಸಾಕಾಗುತ್ತೆ ಕಣಪ್ಪ ಯಪ್ಪ.
ಏನ್ ಮಾಡ್ತಿದ್ದೀರಾ? ಜ್ಯುವೆಲರಿ ಶಾಪಿಂಗ್ ಮಾಡ್ತೀವಿ.
ಜ್ಯುವೆಲ್ರಿ ಸೆಲೆಕ್ಷನ್ ಮಾಡಿದ್ದೆ ಅಕ್ಕ. ಇದು ಬ್ಲೂ ಸ್ಯಾರಿ ಮ್ಯಾಚ್ ಆಗುತ್ತಾ?
ಆಗುತ್ತೆ.
ನಂಗೊಂದು.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ ಇದು ನಮ್ಮ ಒಂದು ಟ್ರಿಪ್ನ ವ್ಲಾಗ್ ಆಗಿರುತ್ತೆ. ಫಸ್ಟ್ ವ್ಲಾಗು ಹೇಗಿರುತ್ತೆ ನಮ್ಮ ಒಂದು ದಿನ ಅಂತ ನಿಮಗೆ ತೋರಿಸ್ತೀನಿ. ಹೈಲೈಟ್ಸ್ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ತುಂಬಾ ಕಲರ್ಫುಲ್ಲಾಗಿ ಸಖತ್ತಾಗಿದೆ ವಿಡಿಯೋ. ನನಗಂತೂ ತುಂಬಾ ಖುಷಿ ಆಗ್ತಿದೆ ವಿಡಿಯೋ ಎಡಿಟ್ ಮಾಡುವಾಗಲೇ. ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನಾವು ಈ ಸಲ ಟ್ರಿಪ್ ಪ್ಲ್ಯಾನ್ ಮಾಡಿರೋದು ಬಂದು ಹೊನ್ನಾವರ ಸೈಡ್ ಮಂಗಳೂರು ಕಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಹೊನ್ನಾವರ ಒಂದಕ್ಕೆ ಇನ್ನೇನು ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನ ಹಾಗೆ ನೋಡ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಒಂದು 2 ಡೇಸ್ ಹೋಗೋಣ ಅಂತ. ಬನ್ನಿ ಇವಾಗ ಹೊರಟಿದ್ದೀವಿ. ಆಲ್ಮೋಸ್ಟ್ ಟೈಮು 10 ಆಗಿತ್ತು. 10 ಗಂಟೆ ಅಷ್ಟರಲ್ಲಿ ಕುಣಿಗಲ್ನ ಬಿಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳು ಕೂಡ ಎಲ್ಲರೂ ಬಂದರು. ಈ ಸಲ ನಮ್ಮ ಜೊತೆ ಟ್ರಿಪ್ ಬರ್ತಿರೋರು ಫಸ್ಟ್ ಬ್ಯಾಚಿಂದ ಹಿಡಿದು ಈಗ ಪ್ರೆಸೆಂಟ್ 6 ಬ್ಯಾಚ್ ಏನು ನಡೀತಿದೆ ಅಲ್ಲಿವರೆಗೂ ಎಲ್ಲ ಸ್ಟೂಡೆಂಟ್ಸು ಮಿಕ್ಸಪ್ ಆಗಿದ್ದೀವಿ. ಎಲ್ಲ ಗ್ರೂಪಲ್ಲೂ ಸೇಮ್ ಮೆಸೇಜ್ನ ಫಾರ್ವರ್ಡ್ ಮಾಡಿದ್ದೆ, ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೆ. ಬಟ್ ಯಾರ್ಯಾರಿಗೆ ಬರೋದಕ್ಕೆ ಕಂಫರ್ಟಬಲ್ ಇದೆ ಅವರು ಬಂದಿದ್ದಾರೆ. ಹಾಗೆ ಕೆಲವ್ರಿಗೂ ಕೂಡ ಬೇರೆ ಬೇರೆ ಏನಾದರೂ ಪ್ರಾಬ್ಲಮ್ಗಳಿರುತ್ತೆ, ಹಾಗಾಗಿ ಕೆಲವರು ಬಂದಿಲ್ಲ ಅಷ್ಟೇ. ಯಾಕೆ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ನಾವಿಲ್ಲಿ ಯಾರನ್ನೂ ಕ್ವಶನ್ ಮಾಡೋಕ್ಕಾಗಲ್ಲ, ಅವರವರ ಇಷ್ಟ, ಯಾರಿಗೂ ಬಲವಂತ ಇಲ್ಲ. ಇಷ್ಟಪಟ್ಟು ಬರ್ತೀವಿ ಅನ್ನೋರು ಬರ್ಬೋದು ಅಂತ. ನಾವಿವತ್ತು ಹೋಗ್ತಾ ಇರೋದು ಬಂದು 9 ಮೆಂಬರ್ಸ್. ಇನ್ನೂ 3 ಜನ ಬರ್ಬೋದಿತ್ತು. TTಯಲ್ಲಿ 12 ಜನ ಸೀಟ್ ಹಿಡಿಯುತ್ತೆ. ಬಟ್ ನಮಗೆ ಇಷ್ಟೇ ಜನ ಬೇಕಂತ ಏನಿಲ್ಲ, ನಾವು 5 ಜನ ಆಗಿದ್ರು ಕೂಡ ಹೋಗ್ತಿದ್ವಿ. ಹಾಗಾಗಿ ಯಾರ್ಯಾರೆಲ್ಲ ಇಷ್ಟಪಟ್ಟು ಬಂದಿದ್ದಾರೆ ಎಲ್ಲರೂ ಕೂಡ ಇವತ್ತು ಹೊರಟಿದ್ದೀವಿ ಪ್ಲ್ಯಾನ್ ಮಾಡಿಕೊಂಡು. ಇನ್ನೇನು ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಿದೆ. ಅಷ್ಟರಲ್ಲಿ ಆ ವೆಹಿಕಲ್ಗೂ ಕೂಡ ಪೂಜೆ ಮಾಡಿಕೊಂಡು ಈಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಿದ್ದೀವಿ. ನಾವು ಹೋಗಿ ಬರೋವರೆಗೂ ನಮ್ಮನ್ನು ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರಬೇಕಲ್ಲ ನಮ್ಮ ವೆಹಿಕಲ್ಲು, ಹಾಗೆ ನಮ್ಮ ಡ್ರೈವರ್ ಕೂಡ. ನಾವು ಪ್ರತಿ ಟ್ರಿಪ್ಪಲ್ಲೂ ಇವ್ರನ್ನೇ ಕರ್ಕೊಂಡು ಹೋಗೋದು, ನಮಗೆ ಫುಲ್ ಕಂಫರ್ಟಬಲ್ ಫೀಲ್. ಹಂಗಾಗಿ ಇವತ್ತು ಕೂಡ ಅವರನ್ನೇ ಕರ್ಕೊಂಡು ನಾವು ಹೊರಡ್ತಾ ಇದ್ದೀವಿ. ಬನ್ನಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ರಾತ್ರಿ 10 ಗಂಟೆಗೆ ಭಾನುವಾರ ನೈಟ್ ಹೊರಟಿದ್ದು ನಾವು. ಫಸ್ಟು ಲೊಕೇಶನ್ ಬಂದು ನಮ್ಮದು ಇದ್ದಿದ್ದು ಸಿಗಂದೂರಿಗೆ ಹೋಗೋಣ ಅಂತ, ಒಂದು Day 1 full temple sides ಹೋಗೋಣ ಅಂತ, ನೆಕ್ಸ್ಟ್ ಡೇಗೆ 1 ಅವರ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇದೆಲ್ಲ ಪ್ಲ್ಯಾನ್ ಬಂದು ನಮ್ಮ ಡ್ರೈವರೇ ಹೇಳಿದರು, ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ, ಮೊದಲನೇ ದಿನ ಮತ್ತು ಸೆಕೆಂಡ್ ದಿನ ರಿಟರ್ನ್ ಬರೋದು ಯಾವಾಗ ಅಂತೆಲ್ಲ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಅವರೇ ಹೇಳಿದರು. ಅವ್ರು ಹೇಳಿದ ಥರ ಅಂದರೆ ಅವರಂದರೆ ಟ್ರಿಪ್ಪೆಲ್ಲ ಮಾಡ್ತಿರ್ತಾರಲ್ವ, ಅವ್ರಿಗೊಂದು ಐಡಿಯಾ ಇರುತ್ತೆ, ಹಂಗಾಗಿ ಅವ್ರ ಥರ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಎಲ್ಲರ ಮುಖ ಫೋಕಸ್ ಆಯ್ತಾ ಇದೆ. ಎಲ್ಲರಿಗೂ ಹಾಯ್,
ಹಾಯ್.
ಹೇಗಿದ್ದೀರಾ?
ಸೂಪರ್.
ಎಲ್ಲಿಗೆ ಹೋಗ್ತಿರೋದು?
1 ಅವರ್.
ಹೋಗೋವರೆಗೂ ಹೇಳ್ಬಾರ್ದಂತ ಅನ್ಕೊಂಡಿದ್ವಿ, ಅದು ಹಿಂಗೆ ಹೇಳ್ತಿದೀವಿ.
ನೀನ್ ಯಾಕೆ ಕೇಳ್ದೆ?
ಸುಮ್ನೆ ಕೇಳ್ದೆ, ನೋಡೋಣ ಏನ್ ಹೇಳ್ತೀರಾ ಅಂತ.
ಸರ್ಪ್ರೈಸ್ ಅಂತ ಹೇಳ್ಕೊಡು.
ಎಲ್ಲಿಗೆ ಹೋಗ್ತಿದೀವಿ? ಇದು ಗೋವಾ. ಎಲ್ಲರೂ ಎಲ್ಲರೂ ಏನೋ ಆರಾಮಾಗಿ 2 ದಿನ ಇದ್ ಬರೋಣ ಅಂತ ಹೋಗ್ತಿದೀವಿ, ಓಕೆನಾ? ಎಲ್ಲರೂ ಎಲ್ಲ ಮರ್ತ್ಬಿಟ್ಟು ಆರಾಮಾಗಿ
ಅಕ್ಕ ವಿಡಿಯೋ ನೋಡು.
ಕೇಳಿಸ್ಕೊತ.
ಬೇಕು ಬೇಕು ಅಂತ ಇದು.
ಓಕೆನಾ? ಒಬ್ರಿಗೊಬ್ರು ಪರಿಚಯ ಮಾಡ್ಕೊಳ್ಳಿ. ಎಲ್ಲರೂ ಒಂದೇ ಇಲ್ಲಿ, ಆಯ್ತಾ?
ಹಾಯ್ ಎಲ್ಲಾರ್ಗು
ಎಲ್ಲರೂ ನಾವೆಲ್ಲರೂ ಒಂದೇ ಅಂತ ಅನ್ಕೊಳ್ಳಿ, ಆಯ್ತಾ?
ಒಂದೇ.
ಹೌದು, ನಾವ್ ಸೀನಿಯರ್, ನಾವ್ ಜೂನಿಯರ್ ಆತರ ಯಾರು ಇಲ್ಲ. ನನ್ಗಂತೂ ಎಲ್ಲರೂ ಒಂದೇ. ನೀವು ನನ್ ತರಾನೇ ಫೀಲ್ ಮಾಡಿದ್ರೆ ಟ್ರಿಪ್ ಚೆನ್ನಾಗಿರುತ್ತೆ, ಆಯ್ತಾ?
ನಂಗೆಲ್ಲ
ಯಾರು ಯಾರ ಬಗ್ಗೆನೂ ಬೇಜಾರ್ ಮಾಡ್ಕೋಬೇಡಿ. ಏನೋ ಚಿಕ್ಕ ಪುಟ್ಟಕ್ಕೂ ಬೇಜಾರಾದ್ರೂ ಆನ್ ಸ್ಪಾಟ್ ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ. ಕೊನೆವರೆಗೂ ತರೋದು ಜಗಳ ಪಗಳ ಎಲ್ಲ ಯಾರ್ದು ಆಡ್ಕೋಬೇಡಿ, ಆಯ್ತಾ? ಖುಷಿಯಾಗಿ ಹೋಗ್ತಿದೀವಿ, ಬರ್ಬೇಕಾದ್ರು ಇದೇ ತರ ಹಿಂಗೆ ಖುಷಿಯಾಗಿ ಬರ್ಬೇಕು. ಬಂದ್ರೆ ನೆಕ್ಸ್ಟ್ ಮತ್ತೆ ಟ್ರಿಪ್ ಪ್ಲಾನ್ ಮಾಡ್ಬೋದು, ಇಲ್ಲ ಅಂದ್ರೆ ಲಾಸ್ಟ್ ಆಗುತ್ತೆ, ಆಯ್ತಾ? ಎಲ್ಲರೂ ಎಲ್ಲರ ಜೊತೆನೂ ಖುಷಿಯಾಗಿರಿ. ನಾನು ಅವ್ರ ಜೋಡಿ ಇವ್ರ ಜೋಡಿ ಹಂಗೆಲ್ಲ ಅನ್ಕೋಬೇಡಿ, ಆಯ್ತಾ?
ಆಯ್ತಾ? ಜಾಲಿ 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 ಜಾಲಿ
ಎಲ್ಲರಿಗೂ ಸೇರ್ಸಿ ಹೇಳ್ತಾ ಇದ್ದೀನಿ, ಓಕೆನಾ?
ಜಾಲಿ ಜಾಲಿ ಎಲ್ಲ ಜಾಲಿ.
ನಾಳೆ ರಾತ್ರಿಗೆಲ್ಲ ಖಾಲಿ ಖಾಲಿ.
ಎಲ್ಲ ಖಾಲಿ.
ಹಾ, ಹಾಡ್ ಹಾಡ್ಸೋಣ.
ಹಾಕೋಣ ಹಾಕೋಣ,
ಯಾವ ಹಾಡು ಶುರು ಮಾಡೋದು?
ಯಾವ್ದೋ ಒಂದು
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಬ್ಯಾಂಗಲ್ ಬಂಗಾರಿ
ಹೋಗೋಣ.
ಹೋಗೋಣ.
ಹೋಗೋಣ. ಫುಲ್ಲು ಜೋಶಿಂದ, ಫುಲ್ ಎಕ್ಸೈಟ್ಮೆಂಟಿಂದ ನಮ್ಮ ಟ್ರಿಪ್ಪು ಸ್ಟಾರ್ಟ್ ಆಯಿತು. ಪ್ರತಿಯೊಬ್ಬರು ಕೂಡ ತುಂಬಾ ಎಂಜಾಯ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಯಾರೊಬ್ರಿಗೂ ನಾನು ಏನು ಹೇಳಿದ್ದೆ ಸ್ಟಾರ್ಟಿಂಗಲ್ಲಿ ಅದನ್ನೆಲ್ಲರೂ ಕೂಡ ನಡೆಸ್ಕೊಟ್ರು. ಒಬ್ಬರ ಫೀಲಿಂಗಿಗೆ ಇನ್ನೊಬ್ಬರು ರೆಸ್ಪೆಕ್ಟ್ ಕೊಟ್ಟಾಗ ವಾತಾವರಣ ನಿಜವಾಗ್ಲೂ ತುಂಬಾ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಅಂತಲೇ ಇಲ್ಲ, ಫ್ಯಾಮಿಲಿಯಲ್ಲೂ ಅಷ್ಟೇ. ಒಬ್ಬರು ಮಾತನ್ನ ಇನ್ನೊಬ್ಬರು ಕೇಳ್ತಾರೆ, ಅವ್ರು ಏನೋ ನಮಗೂ ಒಳ್ಳೇದನ್ನು ಹೇಳ್ತಿದ್ದಾರೆ ಅಂದಾಗ ನಿಜವಾಗ್ಲೂ ಅದನ್ನು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ನಮ್ಮ ಸ್ಟೂಡೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಂತಲೇ ಹೇಳ್ಬೋದು. ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಹೋಗ್ಬೇಕಾದ್ರೆ TTಯಲ್ಲೇ ಈ ಥರ ಒಂದೆರಡು ವೀಡಿಯೋಸ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ಥರ ವೀಡಿಯೋಸು ಕೂಡ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಈ ಸಲ TT ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಲೈಟಿಂಗ್ಸ್ ಎಲ್ಲ ಸಖತ್ತಾಗಿತ್ತು. ನಮ್ಮ ಡ್ರೈವರ್ಗೆ ಹೇಳಿದ್ವಿ ಇದೇ ಥರ ಬೇಕು ನಮಗೆ ವೆಹಿಕಲ್ ತೊಗೊಂಬನ್ನಿ ಅಂತ. ಅದೇ ಥರನೇ ಅರೇಂಜ್ ಮಾಡ್ಕೊಂಡು ತೊಗೊಂಬಂದಿದ್ರು. ಅದಕ್ಕೆ ಅಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ಥರ ಲೈಟಿಂಗ್ಸಲ್ಲೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಫುಲ್ಲು ಆರಾಮಾಗಿ ಮಜಾ ಮಾಡಿಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾವೊಂದು 5:36 ಅಷ್ಟರಲ್ಲಿ ಸಿಗಂದೂರಿಗೆ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ವಿ. ಇನ್ನೂ ಸ್ವಲ್ಪ ಬೇಗನೆ ಹೋದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ಫುಲ್ಲು ರೋಡ್ ಖಾಲಿ ಇತ್ತು. ವೀಕ್ ಡೇಸಲ್ಲಿ ಹೋಗ್ತಿರೋದ್ರಿಂದ ಎಲ್ಲೂ ಕೂಡ ಜಾಸ್ತಿ ವೆಹಿಕಲ್ಗಳಿರಲಿಲ್ಲ. ಹಾಗೆ ನಾವು ಹೋಗಿದಂಥ ಪ್ಲೇಸ್ಗಳಲ್ಲೂ ಕೂಡ ಅಷ್ಟೇ, ಎಲ್ಲೂ ಜಾಸ್ತಿ ಜನ ಎಲ್ಲ ಇರಲೇ ಇಲ್ಲ. ತುಂಬ ಚೆನ್ನಾಗಿ ಎಲ್ಲ ಕಡೆ ದರ್ಶನ ಆಯಿತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾರಾದರೂ ಈ ಥರ ಟ್ರಿಪ್ ಎಲ್ಲ ಪ್ಲ್ಯಾನ್ ಮಾಡ್ತೀರಾ ಅಂದರೆ ಆದಷ್ಟು ವೀಕ್ ಡೇಸಲ್ಲಿ ಹೋಗೋಕ್ಕೆ ಟ್ರೈ ಮಾಡಿ. ವೀಕೆಂಡಲ್ಲಂತೂ ಎಲ್ಲೋದ್ರೂ ಸಿಕ್ಕಾಪಟ್ಟೆ ಜನ ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಮಾಡ್ತಾ ಇದೀಯಾ?
ಅಣ್ಣ ಜೋಳ ತಿಂತೀಯಾ?
ಹೆಲ್ತಿ ಒಳ್ಳೆ ತಿನ್ನೋಣ. 10 ಪೀಸ್ ತಂದಿದ್ದೀನಿ ಕರೆಕ್ಟಾಗಿ.
ತಿನ್ನಣ.
ಬಂತು ಜೋಳ ಜೋಳ
ಮಿಠೆ ಹೋಯ್ತ ತಿನ್ನು.
10 ರೂಪಾಯಿ ಒಂದ್ 10 ರೂಪಾಯಿ. ಹೆಂಗೈತೆ ಹೇಳಿ, ನಾನೇ ಮಾಡಿದ್ದು.
ಜೋಳ ತರನೇ ಐತೆ, ಜೋಳ ತರನೇ ಐತೆ.
ಚೆನ್ನಾಗೈತಾ?
ಓ ಸೂಪರ್ ಆಗೈತೆ. ತಡ್ರಿ ತಡ್ರಿ.
ಅಕ್ಕ ಉಪ್ಪು ತರಲಿಲ್ಲ.
ಹಾಕಿದೀನಿ ತಿನ್ ಶ್ವೇತಾ, ಬೈವಾಗ್ಲೇ.
ಗಾಡಿ.
ಸಾಕು.
ಒಬ್ಬೊಬ್ಬರು ಒಂದೊಂದು ಏನಾದರೂ ಸ್ನ್ಯಾಕ್ಸ್ನ ತಗೊಂಡು ಬರ್ಬೇಕಂತ ನಾವು ಡಿಸ್ಕಸ್ ಮಾಡ್ಕೊಂಡಿದ್ವಿ. ನಾನು ಮನೆಯಿಂದ ಜೋಳನ ಬೇಯಿಸ್ಕೊಂಡು ತಗೊಂಡೋಗಿದ್ದೆ. ಹಾಗೆ ನಮ್ಮೊಬ್ಬರು ಸ್ಟೂಡೆಂಟು ರಾಗಿ ಲಡ್ಡು ಮಾಡ್ಕೊಂಬಂದಿದ್ರು. ನಾನೇ ಹೇಳಿದ್ದೆ, ಹೊರಗಡೆಯಿಂದ ಸ್ವೀಟೆಲ್ಲ ಏನು ತರಬೇಡಿ, ಆದಷ್ಟು ಮನೇಲಿ ಏನಾದರೂ ಮಾಡ್ಕೊಂಬನ್ನಿ ಸಿಂಪಲಾಗಿ ಆದರೆ ಅಂತ. ಹಾಗಾಗಿ ಇವ್ರು ಮನೇಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಂತೆ, ನಿಜ ಸಖತ್ತಾಗಿ ಬಂದಿತ್ತು. ಹೇಳ್ತಿದ್ರು, ನಿಮ್ಮಿಂದ ಅಡುಗೆ ಮಾಡೋದನ್ನು ಕಲಿತಾ ಇದ್ದೀನಿ ನಾನಂತ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಒಂದೆರಡು ಸಲ ಟ್ರೈ ಮಾಡಿದ್ದೀನಿ, ಬಟ್ ನನಗಿಂತ ಟೇಸ್ಟಾಗಿ ಮಾಡಿದರು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಳಿದ್ದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಮಾಡ್ಕೊಂಬಂದ್ರಲ್ಲ, ಖುಷಿ ಆಯಿತು.
ಎಷ್ಟು ಟೈಮು?
ಟೈಮ್ ಬಂದು
5 ಗಂಟೆಗೆ ಬಂದ್ಬಿಟ್ಟಿದೀವಿ. ಇಲ್ಲಿ ಇಲ್ಲೆಲ್ಲ ಏನೋ ನೀರ್ ಕಾಯಿಸಿರ್ತಾರಂತೆ, ಸ್ನಾನಕ್ಕೆ ಹೋಗ್ಬೇಕೀಗ. ಯಾರಿಗ್ ಲೆಕ್ಕ ಕೊಡೋದು? ಅಯ್ಯೋ ಹಿಂಗದೆ ವಾಷಿಂಗ್
ನೀವು
ಟಿಟಿ ಗಾಡಿಯವ್ರು ನಾವು.
ಎಡಭಾಗ ಟಾಯ್ಲೆಟ್ ಇದೆ, ಮುಗಿಸ್ಕೊಳ್ರಿ.
ಹಾ,
ಎಲ್ಲ ಸ್ನಾನದ ಮನೆ ಎಡಭಾಗ ಮಾತ್ರ ಟಾಯ್ಲೆಟ್ ಆಯ್ತಾ?
ನಮ್ ಟಿಟಿ ಈಗ ಡ್ರೆಸ್ಸಿಂಗ್ ರೂಮ್ ಆಗಿದೆ. ಬಿಸಿನೀರ್ ಚೆನ್ನಾಗ್ ಬಂತಲ್ವಾ? ಎಲ್ಲರಿಗೂ ಒಂದೊಂದ್ ಬಕೆಟ್ ಬಿಸಿನೀರ್ ಕೊಟ್ಟಿದ್ರು.
ಅಕ್ಕ ಲಾಸ್ಟ್ ಟೈಮ್ ಎಲ್ಲ ಬೇರೆ ತರ ಇತ್ತು.
ಸ್ನಾನ ಮಾಡ್ಕೊಂಡು,
ಅಕ್ಕ ಕೊಡಿ, ಈ ಟೈಮ್ ಬೇರೆ ತರ ಇದೆ.
ಏನು ಸ್ನಾನ ಮಾಡ್ಕೊಂಡು ಬಂದು ಈಗ ಟಿಟಿಲಿ ರೆಡಿ ಆಗ್ತಿದೀವಿ. ಟೈಮ್ ಬಂದು 6 ಗಂಟೆ. ಎಷ್ಟು ಗಂಟೆಗೆ ದರ್ಶನಕ್ಕೆ ಬಿಡೋದು? 7 ಗಂಟೆಗ? 7 ಗಂಟೆ ಅಂತ ಅಂದ್ರು. ನಾವೆಲ್ಲ ರೆಡಿಯಾಗಿ
ನಾವಿವಾಗ ಫಸ್ಟು ಬಂದಿರೋದು ಸಿಗಂದೂರಿಗೆ. ಸಿಗಂದೂರು ಎಂಟ್ರೆನ್ಸಲ್ಲೇ ಈ ಥರ ಒಂದು ಮನೆ ಸಿಗುತ್ತೆ. ಅಲ್ಲಿ ಅಂಡೆ ಒಲೆಯಲ್ಲಿ ಬಿಸಿನೀರನ್ನ ಕಾಯಿಸಿ ಕೊಡ್ತಾರೆ. ನಾವು ಫಸ್ಟ್ ಟೈಮ್ ನೋಡ್ತಿರೋದ್ರಿಂದ ನೋಡಿದ ತಕ್ಷಣ ಸ್ವಲ್ಪ ಭಯ ಆಯಿತು, ಏನಪ್ಪ ಈ ಥರ ಇದೆ, ಹೆಂಗಪ್ಪ ಇಲ್ಲಿ ಸ್ನಾನ ಮಾಡೋದಂತ. ಬಟ್ ಸೇಫ್ ಆಗಿದೆ, ಏನಿಲ್ಲ, ಫುಲ್ಲು ಹೈಫೈ ಆಗೇನಿಲ್ಲ, ಓಕೆ ನಾರ್ಮಲಾಗಿ ಕೆಲವು ಕಡೆ ಇದು ಕೂಡ ಸಿಗಲ್ಲ. ಹಂಗಾಗಿ ಬೆಸ್ಟ್ ಪರವಾಗಿಲ್ಲ ಅನ್ನಿಸ್ತು. ಒಬ್ಬರಿಗೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ. ಬಿಸಿ ಬಿಸಿ ನೀರು ಕೊಡ್ತಾರೆ ಒಂದು ಬಕೆಟು. ಹಾಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ರೂಮ್ ಇದೆ, ಬಟ್ ರೆಡಿ ಆಗೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲಿ. ಹಂಗಾಗಿ ನಾವು ಅಲ್ಲಿ ಸ್ನಾನನ ಮುಗಿಸ್ಕೊಂಡು ಬಂದು ಇಲ್ಲಿ ನಮ್ಮ TTಯಲ್ಲೇ ಎಲ್ಲ ರೆಡಿಯಾಗಿ ಇವಾಗ ದರ್ಶನಕ್ಕೆ ಹೋಗ್ತಿದ್ದೀವಿ.
ಬೆಳಕಾಗಿದೆ. ಎಲ್ಲ ರೆಡಿಯಾಗಿ ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದೀವಿ. ಬನ್ನಿ ತೋರಿಸ್ತೀವಿ. ರೆಡಿನಾ? ರೆಡಿ. ಓ ಇರೋಣ ಇರೋಣ ಇರೋಣ. ಲಾಂಚು ಇಲ್ಲ, ಲಾಂಚಲ್ಲಿ ಬಿಡ್ತಾ ಇಲ್ಲ, ಮಳೆ ಬಂದು ಎಲ್ಲ ಹಾಳಾಗೈತೆ. ಅದಕ್ಕೀಗ ನಾವು ಹೊಸ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ. ಬನ್ನಿ.
ಇದು ಬ್ರಿಡ್ಜ್ ಹತ್ರ ರೀಲ್ಸ್ ಮಾಡೋಣ. ಕಲರ್ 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 ಎಲ್ಲಾ ಕಲರ್ಗಳಿದಾವೆ, ವೈಟ್ ಒಂದಿಲ್ಲ. ಯಾವ ಊರು ಮೇಡಮ್? ಫಾರಿನ್ ಬಂದಂಗಿದ್ದೀರಾ? ಫೋಟೋ ಶೂಟ್ ನಡೀತಿದೆ, ಬನ್ನಿ ಬೇಗ ಪ್ಲೀಸ್. ಹಾ
ಹಾ, ಆಯ್ತು ಅಕ್ಕ. ಹಾ,
ಬರ್ಬೇಕು ನೆಕ್ಸ್ಟ್ ಅವರು ಅಷ್ಟೇ.
ಏನ್ ಬರ್ತಾ ಇದ್ದೀರಾ ನೀವು?
ಹೆಂಗೋಯ್ತು ಹಂಗೆ ಬನ್ನಿ.
ಹಾ, ಬನ್ನಿ ಬನ್ನಿ.
ಏಯ್ ಬಾ ಸುಮ್ನೆ.
ಇನ್ನೊಂಚೂರು ಅಲ್ಗೋಗ್ಬಿಡಿ. ರೆಡಿ, ನಾನು ಯಾವಾಗ ರೆಡಿ.
1 2 7 1.
1 2. ಇಟ್ಕೊಂಡ್ಮೇಲೆ ಆಡಿಸ್ಬೇಕು ತಾನೇ, ಹಂಗೆ ನಿಂತಿರ್ತೀರಾ? 1 2 3.
ಬಾ ಬಾ ಬಾ. ನೀನ್ ನೋಡು ಬರ್ಬೇಕು.
ಹಾ, ನಡೀರಿ. ಹಾ ಹಾ
ಆಮೇಲೆ
ಹಾ, ರೆಡಿ ಇದ್ದೀನಿ.
ಏನ್ ಮಾಡಿ
ಸಿಂಧೂರ ಬಿಂದಿಗೆಯಲ್ಲಿ.
ಮತ್ತೆ
ಹಾ ಹಾ. ಬಣ್ಣದ ಕನಸಿನಲ್ಲಿ ನಿನ್ನ ಚಿತ್ರ.
ಇನ್ನೊಂದ್ಸಲ ಹೇಳು.
ಗಾಡಿ ಬದೈತೆ. ನಾ ಬಣ್ಣದ ಕನಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ.
ಕಟ್ ಮಾಡು.
ಯಾರು ಯಾರು ಇಲ್ಲದ ಊರಲ್ಲಿ ನಾನೇ ನಿನ್ನ
ಚೆನ್ನಾಗ್ ಕಾಣಿಸಲ್ಲ.
ಯಾರೂ ಇಲ್ಲದ ಊರಲಿ ನಿನ್ನ ಒಳಗೆ.
ಆದಷ್ಟು ಟ್ರಿಪ್ ವೀಡಿಯೋಸ್ ಎಲ್ಲ ಒರ್ಜಿನಲ್ ವಾಯ್ಸಲ್ಲೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ವಾಯ್ಸ್ ಓವರ್ ಕೊಟ್ಟು ಹಾಕೋದಕ್ಕಿಂತ ಅದು ಒರ್ಜಿನಲ್ ವೀಡಿಯೋ ನಿಜವಾಗ್ಲೂ ತುಂಬಾ ಚೆನ್ನಾಗಿದ್ದಾವೆ. ನೋಡಿರ್ಬೋದು ನೀವೇ ಇವಾಗ ನೋಡಿದ್ರಿ ಅಲ್ವಾ, ಒಂದು ರೀಲ್ಸ್ ಶೂಟ್ ಮಾಡೋ ಅಷ್ಟ್ರಲ್ಲಿ ನಾವು ಎಷ್ಟು ಟೇಕ್ ತಗೊಂಡಿದ್ದೀವಿ, ಅದಕ್ಕೆ ಅಂತ ಎಷ್ಟು ಟೈಮ್ ಕೊಟ್ಟಿದ್ದೀವಿ ಅಂತ. ಯಾಕಂದರೆ ಪರ್ಫೆಕ್ಟಾಗಿ ಬರಬೇಕಲ್ವಾ, ಹಂಗಾಗಿ ಸ್ವಲ್ಪ ಟೈಮ್ ಹಿಡೀತು. ಯಾಕಂದರೆ ರೆಡಿ ಆದ ತಕ್ಷಣ ಫ್ರೆಶ್ ಆಗಿದ್ದಾಗಲೇ ಫೋಟೋಸ್ ವೀಡಿಯೋಸ್ ತಗೊಂಡ್ರೆ ಚೆನ್ನಾಗಿರುತ್ತೆ. ನಾವು ಮತ್ತೆ ದೇವಸ್ಥಾನದೊಳಗೋಗಿ ಹೊರಗಡೆ ಬರೋ ಅಷ್ಟರಲ್ಲಿ ಫುಲ್ ಸುಸ್ತಾಗಿರ್ತೀವಿ, ಮತ್ತು ಅಷ್ಟು ಫ್ರೆಶ್ನೆಸ್ ಇರಲ್ಲ. ಹಂಗಾಗಿ ಹಾಗೆ ರೋಡ್ ಕೂಡ ಫುಲ್ ಕ್ಲೀನಾಗಿ ನೀಟಾಗಿ ಚೆನ್ನಾಗಿತ್ತು. ಮಳೆ ಬರ್ತಿತ್ತು ಲೈಟಾಗಿ, ಹಂಗಾಗಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ವೀಡಿಯೋ ಶೂಟೆಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ಇವಾಗ ನಾವು ಆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟೊಂದು ಜನ ಅನ್ಕೊತಿದ್ರು ಮಳೆಗಾಲದಲ್ಲಿ ಇಲ್ಲಿ ಹೋಗಿದಾರಲ್ಲಪ್ಪ ಮಂಗಳೂರು ಸೈಡು, ನಮ್ಮ ಮನೆಗಳಲ್ಲೆಲ್ಲ ಅದೇ ಹೇಳ್ತಿದ್ರು, ಆ ಮಳೆಗಾಲದಲ್ಲಿ ಹೋಗ್ತಿದ್ದೀರಾ ಹೆಂಗೋ ಏನೋ ಅಂತ. ಬಟ್ ನಮಗಂತೂ ಎಲ್ಲೂ ಕೂಡ ಆ ಥರ ಅಯ್ಯೋ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು ಏನಪ್ಪ ಮಾಡೋದು, ನಮ್ಮ ಟ್ರಿಪ್ ಹಾಳಾಗೋಯ್ತಲ್ಲ ಅಂತ ಅನ್ನಿಸ್ಲೇ ಇಲ್ಲ ಗೊತ್ತಾ. ಯಾಕಂದರೆ ಎಲ್ಲ ಕಡೆನೂ ಮಳೆ ಬಂತು, ಇಲ್ಲ ಅಂತಿಲ್ಲ, ಬಟ್ 5 ನಿಮಿಷಕ್ಕಿಂತ ಜಾಸ್ತಿ ಮಳೆ ಎಲ್ಲೂ ಬರಲೇ ಇಲ್ಲ. ನಮ್ಮ ಟ್ರಿಪ್ ನಿಜವಾಗ್ಲೂ ಎಲ್ಲೂ ಕೂಡ ಮಳೆಯಿಂದ ಹಾಳಾಯಿತು ಅಂತ ನಮ್ಗೆ ಅನ್ನಿಸ್ಲೇ ಇಲ್ಲ. ಇನ್ಸ್ಟಾಗ್ರಾಮಲ್ಲೆಲ್ಲ ಎಷ್ಟೊಂದು ವೀಡಿಯೋಸ್ ಎಲ್ಲ ನಾನು ಕೂಡ ನೋಡಿದ್ವಿ. ಬಟ್ ನಾವು ಆಲ್ರೆಡಿ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಿದ್ವಿ ಹೋಗಬೇಕು ಅಂತ. ಏನೇನೋ ಚಿಕ್ಕ ಚಿಕ್ಕ ರೀಸನ್ ಹೇಳ್ಕೊಂಡು ಕ್ಯಾನ್ಸಲ್ ಆಗ್ತಾನೇ ಇತ್ತು. ಹಂಗಾಗಿ ಈ ಸಲ ಏನಾದರೂ ಆಗಲಿ ಹೊರಟ್ಬಿಡೋಣ ಅಂತ ದೇವ್ರ ಮೇಲೆ ಭಾರ ಹಾಕಿ ಹೊರಟ್ವಿ. ಬಟ್ ನಿಜವಾಗ್ಲೂ ಹೋಗಿದ್ದಕ್ಕಂತೂ ನಿಜ ನಮಗೆಲ್ಲೂ ಕೂಡ ಬೇಜಾರಾಗಲಿಲ್ಲ. ಎಲ್ಲ ದೇವಸ್ಥಾನಗಳಲ್ಲೂ ಬೇಗ ಬೇಗ ದರ್ಶನ ಆಯಿತು, ಎಲ್ಲ ಕಡೆ ಪ್ರಸಾದ ಸಿಕ್ತು. Day 1ನಲ್ಲಿ 3 ಟೈಮು ಕೂಡ ನಮಗೆ ದೇವ್ರ ಪ್ರಸಾದ ಸಿಕ್ತು.
ದರ್ಶನ ಚೆನ್ನಾಗಾಯ್ತು, 5 ನಿಮಿಷದಲ್ಲಿ ದರ್ಶನ ಆಯ್ತು. ಈಗೆಲ್ಲ ಪ್ರಸಾದಕ್ಕೆ ಹೋಗ್ತಾ ಇದ್ವಿ. ಬನ್ನಿ ಬನ್ನಿ ಬೇಗ, ಮಳೆ ಸಣ್ಣದಾಗಿ ಮಳೆ ಬರ್ತಿದೆ, ಸಖತ್ತಾಗಿದೆ ವೆದರ್. ಹೆಂಗಿದೆ? ಇಷ್ಟು ಬೇಗ ದರ್ಶನ ಆಗುತ್ತೆ ಅನ್ಕೊಂಡಿರ್ಲಿಲ್ಲ, ಬೇಗ ಆಯ್ತು, ಖುಷಿ ಆಯ್ತು, ಚೆನ್ನಾಗಿದೆ. ನಾವ್ ನಡಿಯಂಗೆ ಇಲ್ಲ, ಅದೇ ಕರ್ಕೊಂಡು ಹೋಗುತ್ತೆ. ಬನ್ನಿ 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 ಬನ್ನಿ. ಎಲ್ಲರೂ ಸೀರೆಯಲ್ಲಿ ಯಾವಾಗ ಬಿಚ್ತೀವಿ ಅನ್ಸ್ತಾ ಇತ್ತಾ? ಏನಿಲ್ಲ ಅಲ್ವಾ, ಕಂಫರ್ಟಬಲ್ ಆಗಿದೆ. ಬಟ್ ಮಳೆಯಲ್ಲಿ ನೆನಿಬಾರ್ದು ಅಷ್ಟೇ. ಭವ್ಯ ಕುತ್ಕೊಂಡ್ಬಿಡು ಭವ್ಯ, ಹಾಗೆ ಉಳ್ಕೊಂಡು ಹೋಗ್ಬಿಡೋದು. ತಾಳಿ ತಾಳಿ ಎಲ್ಲ ಬೇಗ ದರ್ಶನ ಆಯ್ತು, ಬೇಗ ಪ್ರಸಾದನೂ ಸಿಕ್ಕಿದೆ. ಬಿಸಿ ಬಿಸಿ ಪಲಾವ್ ಹಂಗಿದೆ.
ಅಕ್ಕ, ಇಷ್ಟ ಆಯ್ತಾ? ದೇವ್ರ ದರ್ಶನ ಹೆಂಗಾಯ್ತು?
ಸಖತ್ತಾಗಾಯ್ತು, ಪ್ರಸಾದನೂ ಸಖತ್ತಾಗೈತೆ.
ಮಾರ್ನಿಂಗ್ ಒಂದು 8 ಗಂಟೆ ಅಷ್ಟರಲ್ಲಿ ದೇವ್ರ ದರ್ಶನನೂ ಕೂಡ ಆಯಿತು. ಹಾಗೆ ಅಲ್ಲೇ ಪ್ರಸಾದ ಕೂಡ ಸಿಕ್ತು. ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಗಡೆ ಬಂದ್ವಿ. ಮಳೆ ಬರ್ತಿತ್ತು, ಒಂದು 5 ನಿಮಿಷ ಬರೋದು, 5 ನಿಮಿಷ ನಿಂತೋಗೋದು. ದೇವಸ್ಥಾನದಿಂದ ಹೊರಗಡೆ ಬರಬೇಕಾದ್ರೆ ಒಂದು ಸ್ವಲ್ಪ ಮಳೆ ಬಂತು, ಆಗ ಒಂದು ಸ್ವಲ್ಪ ನೆಂದಿದ್ದಷ್ಟೇ. ಮತ್ತೆ ಮಳೆ ಸ್ವಲ್ಪ ಹೊತ್ತಾದ್ಮೇಲೆ ನಿಂತೇ ಹೋಯಿತು. ಅಲ್ಲಿಂದ ನಾವು ನೆಕ್ಸ್ಟು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು ಜೋಗ್ ಫಾಲ್ಸಿಗೆ. ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಜರ್ನಿಯಲ್ಲೆಲ್ಲ ಟೈಮ್ ಸಿಗುತ್ತಲ್ಲ, ಆವಾಗ ಒಂದೊಂದು ಫೋಟೋ ವೀಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಹಾಗೆ ಹಾಗೆ ಮಾಡ್ತಿದ್ದೆ, ಅವತ್ತಿಂದ ಅವತ್ತು ಇರಲಿ ಅಂತ. ಬಟ್ ಫುಲ್ಲು ಅದಕ್ಕೆ ಅಂತಲೇ ಫೋನ್ ಹಿಡ್ಕೊಂಡೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು. ಬಂದಿರೋ ಅಂಥ ಜಾಗಗಳನ್ನ ನೋಡಬೇಕು, ಆ ಒಂದು ವೆದರ್ನ, ಆ ಒಂದು ಜರ್ನಿನ ಎಂಜಾಯ್ ಮಾಡಬೇಕಂತ ನಮಗೂ ಕೂಡ ತುಂಬಾ ಆಸೆ ಅಲ್ವಾ, ಅದಕ್ಕೆ ಅಂತಲೇ ಇಷ್ಟು ದೂರ ಬಂದಿದ್ದೀವಿ. ಹಾಗಾಗಿ ಒಂದೊಂದು ಫೋಟೋ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಮಾಡ್ತಾ ಹಾಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇವಾಗ ನಾವು ಹೋಗ್ತಾ ಇರೋದು ಬಂದು ಜೋಗ್ ಫಾಲ್ಸಿಗೆ. ಜೋಗ್ ಫಾಲ್ಸ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಜೋಗ್ ಫಾಲ್ಸ್ ಈಗ ಅಂತ. ನಾನು ತುಂಬ ವರ್ಷಗಳಾಗಿತ್ತು ಬಂದು.
ಈಗ ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡು ಜೋಗ್ ಫಾಲ್ಸ್ ನೋಡಕ್ ಹೋಗ್ತಿದೀವಿ. ಬನ್ನಿ, ನಿಮ್ಗೂ ಜೋಗ್ ಫಾಲ್ಸ್ ನ ತೋರಿಸ್ತೀನಿ. ಬನ್ನಿ ಬನ್ನಿ ಬೇಗ. ವೈಟ್ ಅಂಡ್ ಬ್ಲ್ಯಾಕ್ ಹೆಂಗ್ ಕಾಣ್ತಾ ಇತ್ತು ನೋಡು. LKG baby ಆಗ್ಬಿಟ್ಟಿದ್ಯಾ. ಚೆನ್ನಾಗಿದೆ weather, full cool cool fog. Jog Falls ಅಲ್ಲಿ ಏನೇನೋ ಕಟ್ಟಿ ಏನೇನೋ ಮಾಡ್ಬಿಟ್ಟವ್ರೆ, ಏನು ಕಾಣಿಸ್ತಿಲ್ಲ, ಫುಲ್ ಫಾಗ್ ಕವರ್ ಆಗಿದೆ. 20 ರುಪೀಸ್ ಟಿಕೆಟ್ ಒಬ್ರಿಗೆ. ನೋಡೋಣ ಹತ್ರಕ್ಕೆ ಹೋಗಿ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಚೆನ್ನಾಗೈತೆ ಒಂಥರ ಅಲ್ಲಿ ಕಂಬಿ.
ತೆಗಿತಾ ಇದ್ದೀನಿ.
ಕೆಲಸ ನಡೀತಿದೆ, ಏನೇನೋ ಮಾಡೋರೆ, ಹತ್ರಕ್ಕೆ ಹೋಗೋ ಥರ ಏನೋ ಕಟ್ತಾವ್ರೆ ಅನ್ಸುತ್ತೆ. Photo shoot, photo shoot, photo shoot. ಓ ಇವಾಗ ಕ್ಲಿಯರ್ ಆಗಿ ಕಾಣಿಸ್ತೈತೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಕರೆಕ್ಟ್ ಟೈಮಿಗೆ ಬಂದಿದೀವಿ. ಫಾಗ್ ಹೋಗಿ ಕ್ಲಿಯರ್ ಆಗಿ ಕಾಣಿಸ್ತಿದೆ ಜೋಗ್ ಫಾಲ್ಸ್. ಹತ್ರದಿಂದ ನೋಡ್ಬೋದಂತೆ, ಏನ್ ಬೇಡ, ಇಲ್ಲೇ ಚೆನ್ನಾಗಿದೆ. ನೋಡೋಣ ನೀವು ಎಲ್ಲ ಸ್ನಾಕ್ಸ್ ಓಪನ್ ಮಾಡಿ ಬೇಗ ಬೇಗ
ಅಕ್ಕ, ಅಕ್ಕ, ನಂಗೆ ಗ್ರೀನ್ ಕಲರ್ ಕುರ್ಕುರೆ.
ಬಾಳೆಕಾಯಿ ಚಿಪ್ಸ್ ಐತೆ ಕೊಡ್ರಿ.
ನೋಡಿ ಇಲ್ಲಿ ಕತೆ, ಚಿಕ್ಕ ಮಕ್ಕಳ ಲೇಸು.
ಪೂಜಕ್ಕ, ಪೂಜಕ್ಕ, ಅಕ್ಕ, ನಂಗೆ ಗ್ರೀನ್ ಕಲರು.
ಯಾರು ಉಂಡೆ ಅಂತ
ಅಲ್ಲ, ಅಕ್ಕಂಗೆ ಕೊಡು. ಅಕ್ಕಂಗೆ.
ರಾಗಿ ಉಂಡೆ ಲೇಸ್.
ನಂಗುವೆ.
ಯಾರು ಡಯಟ್ ಮಾಡೋರಿಲ್ವಾ?
ನನಗೆ ಬೇಕು.
ಸ್ವೀಟ್ ಬೇಡ.
ಚಕ್ಲಿ ಚಕ್ಲಿ ಕೈಗೊಂದು ಹಾಕಡ್ರಿ, ಬೆಳಗ್ ಹಾಕಡ್ರಿ, ಕೈಗಿಡಿಯಲ್ಲ.
ಮುಂದೆ ಬನ್ನಿ, ಮುಂದೆ ಬನ್ನಿ. ಏ ಎಲ್ಲ ಒಂದೇ ಸಲ ತಿನ್ನಕ್ಕಾಗಲ್ಲ, ಆಮೇಲೆ ತಿನ್ನೋಣ.
ಹಂಗೆ ಇಟ್ಟಿರ್ರಿ.
ನೈಟ್ ತಿಂತೀನಿ ತಗೋ. ಎಲ್ಲಾರು 20 20.
ನನಗೊಂದು ಉಂಡೆ ಕೊಡಿ. ನಂಗೆ ನಂಗೆ ಕೊಡಲ್ಲ. ಐ ಕೊಡು.
ಅಣ್ಣ ಒಂದ್ ತಿನ್ ನೋಡು ಹೆಂಗದೆ.
ರಾಗಿ ಉಂಡೆ.
ಹೋಮ್ ಮೇಡ್ ಕೊಡ್ಬೇಳೆ.
ಚೆನ್ನಾಗಿಲ್ವಂತೆ ಅಕ್ಕ.
ಹೆಂಗೈತೆ ಟೀ ಅಪ್ಪಿ?
ಐ ಈಗಂತ ಹೆಂಗೈತೆ ಫುಡ್ ಎಲ್ಲ.
ಏನ್ ಸಕ್ಕರೆ ಬೇಕು ಹಾಕ್ಸ್ಕೊಳ್ಳಿ.
हाँ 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 बता दे।
ಈಗ ಚೆನ್ನಾಗ್ ಗೊತ್ತಾಯ್ತಾ? ಬಾ ನನ್ನಿಂದ. ನಮ್ಮ TT puncture ಆಗಿದೆ. ಶಿರ್ಸಿಗೆ ಹೋಗ್ತಿದ್ವಿ ಜೋಗ್ ಫಾಲ್ಸ್ ಇಂದ, ಪಂಚರ್ ಆಗಿದೆ, ಪಂಚರ್ ಹಾಕ್ತಿದ್ದಾರೆ. ಮಳೆ ಸ್ಟಾರ್ಟ್ ಆಗಿದೆ ಸಣ್ಣಗೆ, ಅದಕ್ಕೆ ನಾವಿಲ್ಲಿ ಫೋಟೋ ಶೂಟ್ ಮಾಡ್ತಾ ಇದೀವಿ ಎಲ್ಲ ರೈನ್ ಕೋಟ್ ಹಾಕೊಂಡು. ಎಲ್ಲಿ ಹೆಂಗಿದ್ದೀರಾ ಎಲ್ಲ? ಎಲ್ಲ ಗುಬ್ಬಚ್ಚಿ ಮರಿಗಳು. ಕಲರ್ ಎಲ್ರಿ ಮೇಡಮ್ ನಿಮ್ದು?
ಅಲ್ಲೊಂದ್ ಭೂತ ಇದೆ ತೋರ್ಸಿ, ಹಿಂಗ್ ನಿಂತೈತಿ.
ನೋಡಿ ಗಾಯ್ಸ್, ಎಲ್ಲ ಮಳೆಯಲ್ಲಿ ಡ್ಯಾನ್ಸು ಸೇಮ್ ಸ್ಟೆಪ್ ಆಡ್ತಾವ್ರೆ.
ಅಲ್ಲೋಗಡ ಹೆಂಗಂತ ಅಲ್ಲೋ ಅಕ್ಕ.
ವೆಹಿಕಲ್ಗಳು ಸಿಕ್ಕಾಪಟ್ಟೆ ಬರ್ತಿದಾವೆ ಈ ರೋಡಲ್ಲಿ. ಯಾವ ರೋಡ್ ಇದಣ್ಣ? ಶಿರ್ಸಿನಾ? ಯಾವ ಊರ್ಗ್ ಹೋಗೋ ರೋಡು? ಶಿರಸಿ ರೋಡು. ಸಖತ್ತಾಗಿದೆ. ಇಲ್ಲಿ ಪಕ್ಕದಲ್ಲಿ ಗದ್ದೆ ಇದೆ.
ಪಾಪ ನಮ್ ಗಾಡಿ ಕೆಟ್ಟೋಗಿ ಡ್ರೈವರ್ ಅಣ್ಣ.
ನಿಮ್ಗೆ ಹೆಂಗಿದೆ ಅಣ್ಣ?
ನಮಗೂ ಸಖತ್ತಾಗಿದೆ.
ಸಖತ್ತಾಗಿದೆ.
ಅಲ್ಲಿ ಗಾಡಿ ಕೆಟ್ಟೋಗಿದ್ದಕ್ಕೆ ನಮ್ಗೆ ಇಷ್ಟು ಚೆನ್ನಾಗಿ ಫೋಟೋ ವೀಡಿಯೋಸ್ ಸಿಗ್ತೇನೋ ಅಂತ ನಂಗೆ ಅನ್ನಿಸ್ತಿದೆ. ಅಷ್ಟು ಸಖತ್ತಾಗಿತ್ತು ವೆದರ್ ಮಾತ್ರ. ಲೈಟಾಗಿ ಮಳೆ ಬರ್ತಿತ್ತು, ಹಿಂದೆ ಗದ್ದೆ, ಇನ್ನೊಂದು ಸೈಡ್ ನೋಡಿದ್ರೆ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳು. ಎಷ್ಟು ಚೆನ್ನಾಗಿತ್ತಂದರೆ ನಿಜವಾಗ್ಲೂ ಸ್ವರ್ಗ ಮೇಲೆಲ್ಲೂ ಇಲ್ಲ, ನಮ್ಮ ಕಣ್ಮುಂದೆನೇ ಇದೆ ಅಂತ ಅನ್ನಿಸ್ತಿತ್ತು. ಹಾಗೆ ವಿಡಿಯೋ ಮಾಡ್ಕೊಳ್ಳೋರು, ಡ್ಯಾನ್ಸ್ ಆಡೋರು ಎಲ್ಲ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡ್ರು. ಅಷ್ಟರಲ್ಲಿ ನಮ್ಮ ಗಾಡಿ ಕೂಡ ರೆಡಿ ಆಯಿತು.
ಈಗ ನಾವು ಹೋಗ್ತಿರೋದು ಶಿರಸಿ ಮಾರಿಕಾಂಬಾ ಟೆಂಪಲ್.
ಬರೀ ಹಣ್ಣು ಕಾಯಿ ಹೂವು ನೋಡಿ ಬನ್ನಿ ಅಮ್ಮ.
ಸಖತ್ತಾಗಿದೆ ದೇವಸ್ಥಾನ. ಫಸ್ಟ್ ಟೈಮ್ ಬರ್ತಿರೋದು, ಬನ್ನಿ ನಿಮ್ಗೂ ತೋರಿಸ್ತೀನಿ. ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ. ದೇವಸ್ಥಾನ ಸೂಪರ್ ಆಗಿದೆ, ಬಟ್ ಒಳಗಡೆ ವಿಡಿಯೋ ಫೋಟೋ ಅಲ್ಲ ಇಲ್ಲ. ದರ್ಶನ ಚೆನ್ನಾಗಾಯ್ತು. ಈಗ ಊಟ ಪ್ರಸಾದ ನಡೀರಿ, ಕರೆಕ್ಟ್ ಟೈಮ್ ಬಂದಿದ್ದೀವಿ.
ಮಾರಿಕಾಂಬಾ ದೇವರು ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ನೋಡಿದ ತಕ್ಷಣ ಒಳಗಡೆ ಟೆಂಪಲಲ್ಲಿ ಪಾಸಿಟಿವ್ ವೈಬ್ಸ್ ಫೀಲ್ ಆಯಿತು. ಹಾಗೆ ನಮ್ಮ ಲಕ್ ಎಷ್ಟು ಚೆನ್ನಾಗಿತ್ತಂದರೆ ಇವತ್ತು ನಮ್ಗೆ ಇವತ್ತು ಕೂಡ ನೋಡಿ ಮಧ್ಯಾಹ್ನದ ಊಟನೂ ದೇವಸ್ಥಾನದಲ್ಲೇ ಸಿಕ್ತು. ದುಡ್ಡುಳಿತು ಅನ್ನೋದಕ್ಕಿಂತ ಪ್ರಸಾದ ಸಿಗೋದಕ್ಕೆ ಅದೃಷ್ಟ ಬೇಕಲ್ವಾ. ಎಷ್ಟೋ ಜನ ಎಂತೆಂಥವ್ರೋ ಊಟ ಮಾಡ್ತಿದ್ದಾರೆ ಅಂಥದ್ರಲ್ಲಿ ಅವರು ಇವರು ಅನ್ನೋ ಭೇದ ಭಾವ ಇಲ್ಲ ಇಲ್ಲಿ ಎಲ್ಲೂ ಕೂಡ ಅಷ್ಟೇ. ಯಾರಿಗೆ ಒಂದು ದೇವ್ರ ಮೇಲೆ ಭಕ್ತಿ ಇರುತ್ತೆ ಎಲ್ಲರೂ ಕೂಡ ಪ್ರಸಾದ ತಗೋಬೋದು.
ಅದು ಇದ್ರು ಅನ್ನ ಎಂತ 10-5 ನಿಮಿಷದಲ್ಲಿ ದರ್ಶನ ಆಯ್ತು, ಪ್ರಸಾದ ಸಿಕ್ತು. ಅದೇ ಎಲ್ಲ ಹೇಳ್ತಿರೋದು, ಹೋಗಿದ್ ಕಡೆ ಎಲ್ಲ ಇದೇ ತರ ಆಗ್ಬಿಟ್ರೆ ಎಷ್ಟ್ ಚೆನ್ನಾಗಿರುತ್ತೆ.
ನೈಟು ಎಲ್ಲಾದ್ರೂ ಇದೇ ತರ ಆದ್ರೆ, ನೈಟು ಇದೇ ತರ ಆದ್ರೆ ಈ ತರ ಹೋಟೆಲ್ ಅಲ್ಲಿ ಸಿಕ್ಕಿರ್ಲಿಲ್ಲ.
ಚೆನ್ನಾಗಾಯ್ತು, ಬೆಳಿಗ್ಗೆನು ಚೆನ್ನಾಗಿತ್ತು.
ಅಲ್ಲಿಂದ ನಾವು ನೆಕ್ಸ್ಟು ಬಂದಿದ್ದಂಥ ಪ್ಲೇಸು ಯಾಣ. ಇಲ್ಲಿ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಒಳಗಡೆ ಅಲೋ ಮಾಡ್ತಿರ್ಲಿಲ್ಲ. ಮಳೆ ಜಾಸ್ತಿ ಇರೋದ್ರಿಂದ ಇವಾಗ ಅಲೋ ಮಾಡಲ್ಲ ಅಂತ ಹೇಳಿದ್ರು. DC ಇಂದ ಪರ್ಮಿಷನ್ ತಂದರೆ ಒಳಗಡೆ ಬಿಡ್ತೀವಿ ಅಂದರು. ನಮಗೆ ಅಷ್ಟೆಲ್ಲ ಬೇಡ ಬಿಡಿ, ಓಕೆ ನೆಕ್ಸ್ಟ್ ಟೈಮ್ ಯಾವಾಗಾರು ಬಂದರೆ ಆಯ್ತು ಅಂದ್ಬಿಟ್ಟು ನಾವು ಅಲ್ಲಿಂದ ಮುಂದೆ ಬಂದ್ವಿ.
ಇದೆಯಲ್ಲಣ್ಣ ಮ್ಯಾಗಿ ಹೆಂಗೈತೆ?
ಹಾ, ನೀರ್ ಕೊಡಿ ಹಂಗೆ.
ಮ್ಯಾಗಿ ತಗೊಂಡಿದ್ದಾರೆ ಇವ್ರು. ಎಲ್ಲಾದ್ರು ಅವರು ಯಮುನವ್ರೆ, ಅಲ್ಲಿ ಒಂದೆರಡು ಬಾಟ್ಲಿ ನೀರು ತಗೊಳ್ರಿ, ಫಿಲ್ಟರ್ ನೀರು ಕುಡಿಯೋರು ತಗೊಳ್ರಿ. ಇಲ್ಲಿ ಸೋಡಾ ಕುಡಿಯೋಕೆ ಕೂತಿದೀವಿ. ಏನ್ ಬೇಕು? ಹಾ, ಸ್ವೀಟ್ ಬೇಡ.
ಮಸಾಲೆ ಕೊಡು.
ಒಂದೊಂದು ಲೀಟ್ರು, 2 ಲೀಟ್ರ್.
ಅಲ್ಲಿ ಹೊರಗಡೆ ಹೋಗ್ದಂಗೆ ಯಾಕೆ ವಾಪಸ್ ಬಂದಿದ್ದೀವ?
ಅಲ್ಲೊಂದ್ ಹತ್ತಿರಕೋ, ಅಲ್ಲೊಂದ್ ಹತ್ತಿರಕೋ. ಆಯ್ತು ಆಯ್ತು, ತಗೋ.
ನಾವು ಈ ಒಂದು ಪ್ಲೇಸಿಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು 3:34 ಅಷ್ಟಾಗಿತ್ತು. ಈ ಪ್ಲೇಸ್ ಬಂದು ಮಿರ್ಜಾ ಫೋರ್ಟ್ ಅಂತ ಸಖತ್ತಾಗಿದೆ ಒಂದು ಪ್ಲೇಸು, ಕೋಟೆ ಇದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಹೇಗಿದೆ ಕೋಟೆ ಅಂತ. ಇದು ತುಂಬಾ ಲೆಂತಿ ಆಗುತ್ತೆ ವೀಡಿಯೋ, ಹಂಗಾಗಿ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಿಸ್ತು ವೀಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕೊನೆವರೆಗೂ ವೀಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ನಿಮ್ಮ ಕಮೆಂಟ್ಸ್ಗೆ ನಾನು ಕೂಡ ಕಾಯ್ತಾ ಇರ್ತೀನಿ. ನಾವು ತುಂಬಾ ಖುಷಿಯಾಗಿ ಈ ಒಂದು ಟ್ರಿಪ್ನ ಎಂಜಾಯ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಹಾಗೆ ನೀವು ಕೂಡ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ನಿಮಗೆ ನಮ್ಮ ಟ್ರಿಪ್ ವೀಡಿಯೋಸ್ ಇಷ್ಟ ಆಯ್ತು ಅಂತ ನಂಗೆ ಗೊತ್ತಾಗಬೇಕಂದ್ರೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಮಾಡಿ. ನಿಮಗೆ ಕಮೆಂಟ್ನ ಟೈಪ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ನನಗೋಸ್ಕರ ಒಂದೇ ಒಂದು ಗ್ರೀನ್ ಆರ್ಟ್ನ ಕಳಿಸಿ, ಆವಾಗ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತ ನಾನು ಅಂದ್ಕೊತೀನಿ. ಮತ್ತೊಂದು ಕಲರ್ಫುಲ್ ವೀಡಿಯೋ ಜೊತೆ ನಾನು ಸಿಗ್ತೀನಿ. ಇದೇ ಥರ ವೀಡಿಯೋಸ್ಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.